ರಾಕೇಶ್ ಪೂಜಾರಿ ಅವರ ಬಗ್ಗೆ ತಿಳಿದು ತುಂಬಾ ಅಂದ್ರೆ ತುಂಬಾನೇ ದುಃಖವನ್ನ ಪಡ್ತಾರೆ ಬಾಳು ಬೆಳಗುಂದಿ. ಎಸ್ ಹೌದು, ಬಾಳು ಬೆಳಗುಂದಿ ಕಾಮಿಡಿ ಕಿಲಾಡಿಗಳನ್ನ ನೋಡ್ಕೊಂಡು ಬಂದಂತವರು, ಅವ್ರಿಗೂ ಕೂಡ ಗೊತ್ತಿದೆ ಮತ್ತೆ ಅವ್ರಿಗೂ ಕೂಡ ಚಿರಪರಿಚಯವಾದಂತ ವ್ಯಕ್ತಿ ಅನುಶ್ರೀ ಅವರ ಕಡೆಯಿಂದ. ಸೊ ಅವ್ರಿಗೂ ಕೂಡ ಈ ಒಂದು ವಿಚಾರ ತಿಳಿದು ಬಹಳಷ್ಟು ದುಃಖ ಆಯ್ತು. ಯಾಕೆಂದ್ರೆ ಕಾಮಿಡಿ ಕಿಲಾಡಿಗಳು ಮೂಲಕ ವಿಜೇತರಾಗಿದ್ರು, ಸೆನ್ಸೇಷನ್ ಆಗಿದ್ರು, ಮತ್ತೆ ಇವರ ಕಾಮಿಡಿ ಟೈಮಿಂಗ್ ಎಲ್ಲಾ ಜಡ್ಜಸ್ ಗಳಿಗೆ ಮತ್ತೆ ಡಿಬಾಸ್ ದರ್ಶನ್ ಅವರೇ ಎಂದು ಹಿಡಿದು ಎಲ್ಲರಿಗೂ ಕೂಡ ಚಿರಪರಿಚಯವಾದಂತ, ಮತ್ತೆ ಕಾಂತಾರ ಸಿನಿಮಾದಲ್ಲಿ ಕೂಡ ಆಕ್ಟಿಂಗ್ ಮಾಡ್ತಾ ಇದ್ರು. ಇಂಥ ಒಂದು ದೊಡ್ಡ ಸಿನಿಮಾದಲ್ಲಿ ಆಫರ್ ಗಿಟ್ಟಿಸ್ಕೊಂಡು ಈಗ ತಾನೇ ಒಂದು ಒಳ್ಳೆ ಜೀವನ ಕಟ್ಕೊಳ್ಳೋಕೆ ಮುಂದಾಗಿದ್ರು ರಾಕೇಶ್ ಪೂಜಾರಿ. ಬಟ್ ವಿಧಿ ಆಟ ನೋಡಿ, ನಿರೀಕ್ಷೆ ಸಹ ಮಾಡಿರೋಕೆ ಸಾಧ್ಯನೇ ಇಲ್ಲ. ಬೆಳಗ್ಗೆ ಆಗುತ್ತಿದ್ದಂತೆ ಎಲ್ಲರಿಗೂ ಕೂಡ ಒಂದು ಆಶ್ಚರ್ಯ ಆತಂಕ ಕಾದಿತ್ತು. ರಾಕೇಶ್ ಪೂಜಾರಿ ಅವರ ಅಂತಿಮ ದರ್ಶನವನ್ನ ಪಡೆದುಕೊಳ್ತಾರೆ ರಕ್ಷಿತಾ ಪ್ರೇಮ್ ಅವರು. ಡಿಬಾಸ್ ದರ್ಶನ್ ಅವರು ಹೋಗ್ಬೇಕು ಅನ್ಕೋತಾರೆ, ಬಟ್ ಸಾಧ್ಯವಾಗ್ಲಿಲ್ಲ. ರಕ್ಷಿತಾ ಪ್ರೇಮ್ ಅವ್ರಿಗೇನೆ ಕರೆ ಮಾಡಿ ಮಾಹಿತಿಯನ್ನ ಪಡೆದುಕೊಳ್ತಾರೆ. ಅನುಶ್ರೀ ಅವರು ಅವರು ಕೂಡ ವಿಸಿಟ್ ಮಾಡಿ ಅಂತಿಮ ದರ್ಶನದಲ್ಲಿ ಭಾಗಿಯಾಗ್ತಾರೆ. ಶಿವರಾಜ್ ಕೆ ಆರ್ ಪೇಟೆ, ಬಹುತೇಕ ಎಲ್ಲ ಕಾಮಿಡಿ ಕಿಲಾಡಿ ಗ್ಯಾಂಗ್ಸ್ ಎಲ್ಲರೂ ಕೂಡ ಹೋಗಿ ದರ್ಶನವನ್ನ ಪಡೆದುಕೊಂಡಿದ್ದಾರೆ. ಬಾಳು ಬೆಳಗುಂದಿಗೆ ಹೋಗ್ಬೇಕು ಅಂತ ಇತ್ತು, ಬಟ್ ಅವರು ಸಮಯದ ಅಭಾವ ಇದ್ದಂತ ಕಾರಣ ಅವ್ರು ಹೋಗೋಕೆ ಸಾಧ್ಯ ಆಗ್ಲಿಲ್ಲ. ಅನುಶ್ರೀ ಅವರ ಹತ್ರನೇ ಮಾಹಿತಿಗಳನ್ನ ಪಡೆದುಕೊಳ್ತಾರೆ. ನಿಮಗೂ ಕೂಡ ಇಷ್ಟನಾ ರಾಕೇಶ್ ಪೂಜಾರಿ? ನೀವು ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ.